ದಾಬಸ್ಪೇಟೆಯಲ್ಲಿ ಪ್ರಾರಂಭ ಮಾಡಿ ತುಮಕೂರು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ
ನಮ್ಮ ಲೋಗೋ ಎಲ್ಲಿದೆ? ದೀಪ ಎಲ್ಲಿಟ್ಟಿದೆ ಲೋಗೋ?
ಲೋಗ ಕೆಳಗೈತೆ, ಮೇಲ್ಗಡೆ ನಿಂತು.
ಸಭಾಂಗಣದಲ್ಲಿ ಮುಖಂಡರುಗಳ ಸಭೆಯನ್ನು ಮಾಡಿದ್ದೀವಿ. ನಾಳೆ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಮೂರು ಜಿಲ್ಲೆಗಳ ಸಭೆಯನ್ನು ದಾವಣಗೆರೆ ದಾವಣಗೆರೆ ಸಮೃದ್ಧಿ ಕನ್ವೆನ್ಷನ್ ಹಾಲ್ ಮಾಡ್ತೀವಿ. ನಾಲ್ಕನೇ ತಾರೀಕು ಸುಮಾರು ಏಳು ಎಂಟು ಜಿಲ್ಲೆಗಳ ಮೈಸೂರಿಂದ ಹಿಡಿದು ಬೆಂಗಳೂರು ಗ್ರಾಮಾಂತರ ತುಮಕೂರು ಒಳಗೊಂಡಂತೆ, ಹಾಸನ ಒಳಗೊಂಡಂತೆ ಸಭೆ ಪ್ರಮುಖರ ವೀರಶೈವ ಲಿಂಗಾಯತರ ಮುಖಂಡರ ಸಭೆಯನ್ನು ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಅರಮನೆ ಆವರಣ ಗಾಯತ್ರಿ ಗ್ರ್ಯಾಂಡ್ನಲ್ಲಿ ಮಾಡ್ತಾರೆ.
ಲೋಗ ಕಾಣ್ತಿಲ್ಲ, ಕಾಣ್ತಾ ಇಲ್ಲ. ಲೋಗ ಕಾಣ್ತಾ ಇತ್ತಲ್ಲ, ಕಾಣ್ತಾ ಇಲ್ಲ.
ಉದ್ದೇಶ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಮತಗಳು ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಆಗಿತ್ತು, Congress ಕಡೆಗೆ ಹೆಚ್ಚು ವಾಲಿದ್ದು.
ಅಣ್ಣ, ಇದು ಮೊಬೈಲ್ ಸ್ವಲ್ಪ
ಆ ಏನು ಹೊರಗೆ ಹೋಗಿರ್ತಕ್ಕಂಥ ಮತಗಳನ್ನು ಕ್ರೋಢೀಕರಿಸಿ ಭಾರತೀಯ ಜನತಾ ಪಾರ್ಟಿಗೆ ವಾಪಸ್ ಕರೆತರಬೇಕು. ಮತ್ತು ನಮ್ಮ ನಾಯಕರಾದ ಯಡಿಯೂರಪ್ಪನವರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಾಡಿದರು, ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟರು. ಹಾಗಾಗಿ ಯಾರೋ ಕೆಲವರು ಅಪಪ್ರಚಾರ ಮಾಡಿದ್ರು, ಅವರಿಗೆ ಕೆಲವರು ಮಾಧ್ಯಮಗಳು ಅವರಿಗೆ ಟಾಂಗ್ ಕೊಡೋಕ್ಕೆ ಅವ್ರ ವಿರುದ್ಧ ಸಭೆ ಅಲ್ಲ, ಸಮಾಜವನ್ನು ಕಟ್ಟಬೇಕು, ಸಮಾಜವನ್ನು ಒಗ್ಗೂಡಿಸ್ಬೇಕಂತೇಳಿ ಸಭೆ.
ಮೊಬೈಲ್ ಸ್ವಲ್ಪ.
ಮತ್ತು ಯಡಿಯೂರಪ್ಪನವರು ಜಾತ್ಯತೀತ ನಾಯಕರು, ಮಾಸ್ ಲೀಡರು, ಪ್ರಶ್ನಾತೀತ ನಾಯಕರು. ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾ ಮುಖಂಡರುಗಳು ಸಹ ವೀರಶೈವ ಲಿಂಗಾಯತ ಸಮಾಜ ಮುಖಂಡರು ಯಡಿಯೂರಪ್ಪನವ್ರ ಜೊತೆಗಿದ್ರೆ, ಒಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ಪರಿಶಿಷ್ಟ ಜಾತಿ, ಪಂಗಡ, ಹಿಂದೂ ವರ್ಗ, ಒಕ್ಕಲಿಗ ಸಮಾಜ, ಬ್ರಾಹ್ಮಣ ಸಮಾಜ, ಎಲ್ಲ ಸಮಾಜಗಳ ಸಹಕಾರ ಬೇಕು. ಯಡಿಯೂರಪ್ಪನವರು ಎಲ್ಲ ಸಮಾಜಗಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟರಂತರು ಕೇವಲ ಒಂದು ವರ್ಗದ ನಾಯಕಲ್ಲ. ನಾವುಗಳು ವೀರಶೈವ ಲಿಂಗಾಯತ ಮುಖಂಡರುಗಳು ಒಟ್ಟಿಗೆ ಸೇರಿ ಇಂಥ ಪೂರ್ವ ಸಭೆಯನ್ನು ಮಾಡ್ತಾ ಇದ್ವಿ. ಫೈನಲ್ ಆಗಿ ದಿನಾಂಕವನ್ನು ನಿಗದಿ ಮಾಡಿ ಸುಮಾರು ಐದು ಲಕ್ಷ ಜನ ವೀರಶೈವ ಲಿಂಗಾಯತ ಮುಖಂಡರನ್ನ ವೀರಶೈವ ಲಿಂಗಾಯತ ಮಹಾ ಮಹಾಸಂಗಮ ಹೆಸರಿನಲ್ಲಿ ದೊಡ್ಡ ಸಭೆಯನ್ನು ಮಾಡ್ತೀವಿ. ಆ ಸಭೆಗೆ ಸಮಾವೇಶ ದಿನಾಂಕ ನಿಗದಿಯಾಗಿಲ್ಲ. ಇದು ಕೇವಲ ಪೂರ್ವ ಸಭೆಗಳು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ, ಶಿವಮೊಗ್ಗ, ಚಿಕ್ಕಮಗಳೂರಲ್ಲಿ ಪ್ರವಾಸ ಮಾಡ್ತೀವಿ. ಆ ವೀರಶೈವ ಲಿಂಗಾಯತ ಮಹಾಸಂಗಮ ಸಮಾವೇಶ ದಿನಾಂಕವನ್ನು ನಿಗದಿ ಮಾಡಿ ನಾಡಿನ ಮಠಾಧೀಶರು ಮತ್ತು ಏನು ನಮ್ಮ ಮುಖಂಡರುಗಳಿದ್ದಾರೆ, ರಾಜಕೀಯ ಮುಖಂಡರುಗಳು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದಲ್ಲಿ ಏನು ಇವತ್ತದರೆ ನಮ್ಮ ಲೋಕಸಭಾ ಸದಸ್ಯರುಗಳು, ವಿಧಾನ ಪರಿಷತ್ತಿನ ವಿಧಾನಸಭೆ ಶಾಸಕರು, ಮಾಜಿ ಎಲ್ಲರೂ ಆ ವೇದಿಕೆಗೆ ಆಹ್ವಾನ ಮಾಡಿ ಒಂದು ದೊಡ್ಡ ಸಮಾವೇಶವನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀವಿ.
ಅಲ್ಲ ಸರ್, ಇಷ್ಟೊಂಥರ ಅನ್ಯಾಯ ಮಾಡಿದ್ರು ನಿಮ್ಮ ಮುಖಂಡರಿಗೂ ವೀರಶೈವ ಲಿಂಗಾಯತ ಸಮುದಾಯ ಯಾಕೆ ಇನ್ನು BJP ಗೆ ಇರಬೇಕು, ಯಾಕೆ BJP ಗೆ ಇದು ಕೊಡಬೇಕು, ಯಾಕೆ ಕೊಡಬೇಕು ಅನ್ನೋದು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇರೋದು.
ನೋಡೋಣ, ವೀರಶೈವ ಲಿಂಗಾಯತಿಗೆ ಭಾರತೀಯ ಜನತಾ ಪಾರ್ಟಿ ಅನ್ಯಾಯ ಮಾಡಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಮಾಡಿದೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ರಾಜ್ಯದ ಅಧ್ಯಕ್ಷ ಆಗಿದ್ದಾರೆ, ವಿಜಯೇಂದ್ರ ಅಧ್ಯಕ್ಷ ಹಾಗಾಗಿ ಪಕ್ಷ ನಮಗೆ ಅನ್ಯಾಯ ಮಾಡಲಿಲ್ಲ. ದೊಡ್ಡ ಇವತ್ತೇನೈತೆ, ವೀರಶೈವ ಲಿಂಗಾಯತನ್ನ ಹೊಡೆಯತಕ್ಕಂಥ ಪ್ರಯತ್ನವನ್ನ ಕೆಲವು ದುಷ್ಟ ಶಕ್ತಿಗಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪೂರ್ವ ಸಭೆಗಳು ಮಾಡ್ತಾ ಇದೀವಿ. ಸಮಾವೇಶ ಮಹಾಸಂಗಮ ದಿನಾಂಕ ನಿಗದಿ ಮಾಡಿಲ್ಲ, ಮಾಡ್ತೀವಿ.
ಅಲ್ಲ, ಎಸ್ ಆರ್ ಟೀಮ್ ಯಾಕೆ ಇನ್ನೂ ಕಂಟ್ರೋಲ್ ಮಾಡಕ್?
ಈಗ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಾವು ಏನು ಬೆಳಗ್ಗೆಯಿಂದ ಡಾಬಸ್ಪೇಟೆ ಸಭೆ ಮಾಡ್ತೀವಿ, ಇವತ್ತಿಲ್ಲಿ ಮಾಡ್ತೀವಿ, ನಾಳೆ ದಾವಣಗೆರೆ ಮಾಡ್ತೀವಿ, ಬೆಂಗಳೂರು ಮಾಡ್ತೀವಿ. ಉದ್ದೇಶ ಸಮಾಜದ ಮುಖಂಡರುಗಳನ್ನ, ಸಮಾಜದ ಬಂಧುಗಳನ್ನ, ಮಹಿಳೆಯರು ಸೇರಿಸಿ ಒಂದುಗೂಡಬೇಕಂತೇಳಿ ಒಳಪಂಗಡದಲ್ಲಿ ಇಂದು ಸಭೆ ಮಾಡ್ತೀವಿ. ಅಂತಿಮವಾಗಿ ಸಮಾವೇಶಕ್ಕೆ ನಾಡಿನ ಮಠಾಧೀಶರು, ಹಾಲಿ ಎಲ್ಲರೂ.